ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ABCD ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತಾ? ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮ ಗೊತ್ತು, ಅಮರ. ಅಮರ ಅಂತ ಈಗ ಅಮ ಅಂತ ಓದೋದು ಗೊತ್ತಾದ್ರೆ ನಮಗೆ ಅಮರ ಬೇಗ ಬರುತ್ತಲ್ವಾ? ಯಾವಾಗಲೂ ನೀವು ಆ ಮ ರ ಅಂತಾನೆ ಓದ್ತಾ ಇರ್ತೀರಾ? ಇಲ್ಲ, ಅದನ್ನ ಅಮರ ಅಂತ ಫಾಸ್ಟ್ ಆಗಿ ಓದೋದು ನಮಗೆ ಗೊತ್ತಾಗಬೇಕು. ಅದೆಲ್ಲದಕ್ಕೇನೆ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಸೊ ಪದಗಳನ್ನು ಉಚ್ಚಾರಣೆ ಮಾಡ್ಲಿಕ್ಕೇನೆ ಅದು ನಾವು ಮುಂಚಿತವಾಗಿ ಆ ಉಚ್ಚಾರಣೆಯ ಕಾಂಬಿನೇಷನ್ ಕಲಿತಾ ಇರೋದು. ಓಕೆ, ಸೊ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. Don't worry, ತುಂಬ ತೀರಾ ಕಷ್ಟ ಅಂತ ಅನ್ಕೊಂಬೇಡಿ. ಇವೆಲ್ಲದನ್ನೂ ನೆನ್ಪಿಟ್ಕೋಬೇಕಾ? ಇಲ್ಲ, ನೀವು ನೆನ್ಪಿಟ್ಕೋಬೇಕಾಗಿರೋದು ಈ ಅಕ್ಷರ, ಈ ಪದಗಳು. ಮೇನ್ ಆಗಿ ಪದಗಳಲ್ಲಿ ಏನ್ ಬಂದಿದೆ, ನಾನು ಹಿಂದೆ ಏನ್ ಕಲ್ತಿದ್ದೆ, ಇದನ್ನ ಹೆಂಗ್ ಓದ್ಬೇಕು ಅನ್ನೋ ವಿಧಾನ ಅಷ್ಟೇ ನಾನು ಹೇಳ್ಕೊಡ್ತೇನೆ. ಓಕೆ, ನಾವು ಈಗೆಲ್ಲ ಆಯ್ತಲ್ವಾ? ಯಾವ್ದು ನೋಡ್ತಾ ಇದ್ವಿ? ಇಲ್ಲೇ ತಾನೇ ಇದ್ವಿ. ಹಾ, ಇಲ್ಲಿದ್ವಲ್ವಾ? ಈಗ ನಾನು ಹೇಳ್ದಂಗೆ ಇದನ್ನ ನೀವೇನ್ ಮಾಡ್ಬೇಕು, ಇದಕ್ಕೆ ಕಾಂಬಿನೇಷನ್. ಈಗ ಇದನ್ನ ನಾವು ಇಲ್ಲಿ ಏನ್ ಹೇಳ್ತಾ ಇದ್ವಿ, ಇದು ಬ ಬ ರ. ಸೊ ಈ ರಾ ಬದಲು ನಾವೇನ್ ಅರ್ಥ ಓದ್ಕೊಂಡ್ರೆ ಆಯ್ತು, ಅರ್ಥ ಹೋಗ್ತಲ್ಲ, ರಾ ಓದ್ತು. ಓಕೆ, ಸೊ ಇದೇನಾಗುತ್ತೆ? ಓಕೆ, ಸೊ ಇದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ಈಗ ಇದನ್ನ ಈಗ ಏನ್ ಮಾಡೋಣ ಅಂತ ಹೇಳಿದ್ರೆ, ಇದಕ್ಕೆ ನಾವೇನ್ ಮಾಡ್ಬೇಕು, ಒಂದೊಂದು ವೊವೆಲ್ ಹಾಕ್ಬೇಕು. ವೊವೆಲ್ ಅಂದ್ರೆ ಏನು? ಸ್ವರ. ಸ್ವರನ ಹಾಕಿದಾಗ್ಲೇ ನಮಗೆ ಅದ್ರ ಕಾಂಬಿನೇಷನ್ ಸಿಗುತ್ತೆ. ಈಗ ಬ್ರ್ಯಾಂಡ್ ಅಂತ ಅಕ್ಷರ ಪದ ತೋರಿಸ್ತೇನೆ ನಿಮಗೆ. ಬ್ರ್ಯಾಂಡ್ ಅಂತ ಹೇಳ್ಬೇಕಾದ್ರೆ ಓಕೆ ಹೋಗೋಣ. ಸೊ ಇಲ್ಲಿ ನೋಡಿ, ಈಗ ಫೈನಲ್ ಆಗಿ ನಮಗೆ ಏನ್ ಸಿಕ್ತು? ಇಲ್ಲಿ ಐ ಫ್ಯಾಮಿಲಿಗೆ ಯಾವ ಬೇಕಾ ಅಲ್ಲ, ಐ ಅಂತ ಎಲ್ ಫ್ಯಾಮಿಲಿ, ಎಲ್ ಫ್ಯಾಮಿಲಿಯಲ್ಲಿ ಬರುವಂತ ಕಾಂಬಿನೇಷನ್ ಯಾವುದು? ಇಲ್ಲಿ ನೋಡಿದ್ರಲ್ಲ, BR CR, ಇಲ್ಲಿ ಕೆಂಪಿದೆಯಲ್ಲ ಆರೆಂಜ್ ಕಲರ್ ಅಲ್ಲಿ BR ಇದೆ, CR ಇದೆ, BR CR DR FR GR. ಹಾಗೆ BL ನೋಡಿದ್ವಿ, SR TR WR ಅಂತ ಬರುತ್ತೆ. ಓಕೆ, ಸೊ ಈಗ ಎಲ್ ಕಾಂಬಿನೇಷನ್ ಅಲ್ಲಿ ನಾವು ಇದನ್ನ ನೋಡಿದ್ವಿ, ಎಲ್ ಕಾಂಬಿನೇಷನ್ ಅಲ್ಲಿ ಇಷ್ಟು ನೋಡಿದ್ವಿ. ಹಾಗೆ I combination ಅಲ್ಲಿ ನಿಮಗೆ ಆರ್ ಕಾಂಬಿನೇಷನ್ ಅಲ್ಲಿ ಈ ವರ್ಡ್ಸ್ ಸಿಗುತ್ತೆ. ಇವೆರಡು ಒಟ್ಟಿಗೆ ನೋಡೋಣ. ಈಗ ನೋಡಿ, ಎಲ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಯಾವ್ದು ಸಿಕ್ತು? BL ಸಿಕ್ತು, CL ಸಿಕ್ತು, FL GL PL SL. So ಇದರಿಂದ ನಿಮ್ಗೆ ಎಲ್ ಅಲ್ಲಿ ಇದೇ ಕಾಂಬಿನೇಷನ್ ಅಲ್ಲಿ ತುಂಬಾ ವರ್ಡ್ಸ್ ಬರುತ್ತೆ. ಹಾಗೆ ಆರ್ ಅಲ್ಲಿ, ಆರ್ ಫ್ಯಾಮಿಲಿಯಲ್ಲಿ BR CR DR FR GR PR SR TR. Okay, so R ಫ್ಯಾಮಿಲಿಯಲ್ಲಿ ಇವಿಷ್ಟು ಪದಗಳು ಕೂಡುತ್ತೆ, ಎಲ್ ಫ್ಯಾಮಿಲಿಯಲ್ಲಿ ಇವಿಷ್ಟು ಪದಗಳಿಂದ, ಇವಿಷ್ಟು ಕಾಂಬಿನೇಷನ್ ಇಂದ ಪದ ಶುರುವಾಗುತ್ತೆ. ಓಕೆ, ಸೊ ಹಾಗಾದ್ರೆ ನಾವು ಅದನ್ನ ಪದನೇ ನೋಡ್ಬಿಡೋಣ, ವರ್ಡ್ಸ್ ಅಲ್ಲ, ಅದನ್ನ ಕಂಬೈನ್ ಮಾಡೋದು ಹೇಗೆ ಅಂತ. ಈಗ ಕಾಂಬಿನೇಷನ್ ನೋಡಿ, ನಾನು ಫಸ್ಟ್ ಏನ್ ಮಾಡಿದೆ? BL CL FL GL L, L combination, L family ತಗೊಳ್ಳೋಣ. ಎಲ್ ಅಲ್ಲಿ ಏನೇನು ಬರುತ್ತೆ ಅಂತ. ಓಕೆ, ಸೊ ಎಲ್ ಅಲ್ಲಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಫಸ್ಟ್ಗೆ BL ಅಲ್ವಾ? ಸೊ BL first BL ತಗೊಳ್ಳೋಣ. BL ಗೆ ಏನ್ ಮಾಡ್ಬೇಕು ನಾವು? ನಾನು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮಗೆ ಕಾಂಬಿನೇಷನ್ ಮಾಡ್ಬೇಕು. ಈಗ ಇದಕ್ಕೆ ಎ ಆ ಎ ಇ ಆ ಅ ಇದನ್ನ ಕಾಂಬಿನೇಷನ್ ಕೊಡ್ಬೇಕು. ಇದಾಯ್ತಲ್ವಾ? ಇದು ಆಯ್ತಾ? ಈಗ ಇದಕ್ಕೆ ಕಾಂಬಿನೇಷನ್ ಕೊಡ್ಬೇಕು. ನೋಡಿ, BL BL B ಎಲ್ಲ ಕಡೆ BL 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 ಹಾಕಿದ್ದೀನಿ. ಓಕೆ, ಸೊ ಇದಕ್ಕೆ ನಾವೇನ್ ಮಾಡಬೇಕು? ಸ್ವರನ ಸೇರಿಸಬೇಕು. ಇದೇನಿದು? ಕಾನ್ಸನೆಂಟ್. ನಮಗೆ ಇಲ್ಲಿ ಕಾಂಬಿನೇಷನ್ ಏನು? ಕಾನ್ಸನೆಂಟ್ ಕಾನ್ಸನೆಂಟ್ ವೊವೆಲ್ ಅಲ್ವಾ? Consonant consonant vowel. ಇಲ್ಲಿ ಎರಡು ಕಾನ್ಸನೆಂಟ್ ಇದೆ, ಇಲ್ಲೂ ಕಾನ್ಸನೆಂಟ್ ಇದೆ, ಬಿ ಇದೆ, ಎಲ್ ಇದೆ, ಉಳಿದಿರೋದೇನು? ವೊವೆಲ್. ವೊವೆಲ್ ನಮ್ಮ ಹತ್ರ ಈಗ ಇಲ್ಲ. ವೊವೆಲ್ ನಾವು ಇದಕ್ಕೆ ಹಾಕಬೇಕು. ಸೊ ಇದಕ್ಕೆ ನಾವು ಏನ್ ಹಾಕಬೇಕು? ವೊವೆಲ್. ವೊವೆಲ್ ಸೌಂಡ್ ಏನು? ಆ ಎ ಇ ಆ ಅ, ಆ ಎ ಇ ಆ ಅ. ಓಕೆ, ಅದಕ್ಕೆ ಈ ಅಕ್ಷರನ ಕೂಡಿಸ್ಬೇಕು, ಇದನ್ನ ಅಕ್ಷರ ಕೂಡಿಸ್ಬೇಕು. ಅದು ಕೂಡಿಸೋದು ಹೇಗೆ ತೋರಿಸ್ತೀನಿ ನಾನು. ಓಕೆ, ಸೊ ಈಗ ಮತ್ತೆ ಅಗೇನ್ ಈಗ BL ಆಯ್ತಾ? ನೆಕ್ಸ್ಟ್ CL ಹಾಕೊಳ್ಳೋಣ. CL CL plus A plus ಏನು? Same combination A E I O U ಏನಿದೆ ಅದನ್ನ ಹಾಕೋಬೇಕು. ಆ ಎ ಇ ಆ ಅ. Okay, next FL. ನಾವು ಬೇರೆ ಅಕ್ಷರಗಳ ಕೂಡಿಸಿ ನೋಡಿದ್ವಿ, ನಮ್ಗೆ ಆಗ್ಲಿಲ್ಲ. ನಮಗೆ ಸಿಕ್ಕಿರೋದು ಯಾವುದು? BL CL FL GL PL SL ಮಾತ್ರ ನಾವು ಎಲ್ ಹಾಕೊಂಡು ಕಂಬೈನ್ ಮಾಡಬೇಕು. ನೆಕ್ಸ್ಟ್ ಹಾಗೆ FL, FL ಏನ್ ಮಾಡಬೇಕು? ಅದೇ ಮತ್ತೆ A E I O U ಕೂಡಿಸ್ಬೇಕು. Okay, ಅದಾದ್ಮೇಲೆ FL ಆದ್ಮೇಲೆ GL, GL ಗೆ ನೀವೇನ್ ಮಾಡಬೇಕು? ಆ ಎ ಇ ಓ ಕೂಡಿಸ್ಬೇಕು. ಆಮೇಲೆ PL ಕೂಡಿಸ್ಬೇಕು. Next SL, GL ಆಯ್ತು, PL ಆಯ್ತು. ನೆಕ್ಸ್ಟ್ PL ಗೆ ಆ ಎ ಇ ಕೂಡಿಸ್ಬೇಕು. ಆಮೇಲೆ SL, SL ಗೆ ನೀವೇನ್ ಮಾಡಬೇಕು? A E I O U ಕೂಡಿಸ್ಬೇಕು.
ಈಗ ಇದನ್ನ ಕೂಡಿಸ್ಬಿಟ್ಟು ನಾವು ಓದೋದು ಹೇಗೆ? ಇದನ್ನ ಕೂಡಿಸೋದು ಏನಿಲ್ಲ, ಫಸ್ಟ್ ಸ್ವರ. ಈಗ ನೋಡಿ, ಇದು ಒಂದು ಕಾನ್ಸನೆಂಟ್, ಎರಡು ಕಾನ್ಸನೆಂಟ್, ಇಲ್ಲಿ ಬಿ ಎಲ್ ಬ್ಲ ಅಲ್ವಾ? ಇದನ್ನ ಕೂಡಿಸಿದ್ರೆ ಆಯ್ತು ಇನ್ನೊಂದಕ್ಕೆ. ಅದನ್ನ ಹೇಗೆ ಕೂಡಿಸಿದ್ರೆ, ಕೂಡಿಸೋದು ಹೇಗೆ? ಇದನ್ನ ಒಂದು ಅಕ್ಷರ ಆದ ನಂತರ ಒಟ್ಟು ಮೂರು ಅಕ್ಷರಗಳಿದ್ದಾವೆ. ಮೂರು ಅಕ್ಷರ, ಫಸ್ಟ್ ಮೂರು ಅಕ್ಷರ ನೀವು ಕಲ್ತಿದ್ದೀರಾ, ಅದು ಬ್ಲೆಂಡ್ CVC ಕಲ್ತಿದ್ದೀರಾ, ಬ್ಯಾಬ್, ಬ್ಯಾಕ್, ಬ್ಯಾಡ್. ಈಗ ಕಲಿಬೇಕಾಗಿರೋದು ನಾವು ಮೂರು ಅಕ್ಷರಗಳನ್ನ ಕಲಿಬೇಕು ಅಂತ ಹೇಳಿದ್ರೆ ನೋಡಿ, ಈಗ ಮಾಡಬೇಕಾಗಿರೋದು ನೋಡಿ, ಇದು ಕರೆಕ್ಟ್ ಸರಿಯಾದ ನಿಮಗೆ ಕಷ್ಟ ಅಂತ ಅನ್ಸ್ತಿತ್ತಲ್ಲ ಇಷ್ಟೊತ್ತು, ಈಗ ಇಲ್ಲೇ ಅದಕ್ಕೆ ಉತ್ತರ ಇದೆ. ಈಗ ನಾವೇನ್ ಮಾಡ್ಬೇಕು, ಒಂದೊಂದು ಅಕ್ಷರಗಳನ್ನ, ಈ ಅಕ್ಷರದ ಶಬ್ದ ಏನು ಬ, ಇದರ ಶಬ್ದ ಏನು ಲ, ಇದರ ಶಬ್ದ ಏನು ಆ. ಓಕೆ, ಸೊ ಈ ಬ ಮತ್ತೆ ಲ ನಾನು ಹೇಳಿದ ಹಿಂಗ್ ಬರೀಬೋದು ತಾನೆ ಅಲ್ವಾ? ಆಮೇಲೆ ಬ್ಲ, ಬ್ಲ, ಆಮೇಲೆ ಆ ಪ್ಲಸ್ ಆ, ಇದೇನಾಗುತ್ತೆ? ಬ್ಲಾ, ಬ್ಲಾ. ಸರ್ ಬ್ಲಾ ಎಲ್ಲಿ ಬರುತ್ತೆ ಸರ್? ಬ್ಲಾ ಬ್ಲಾ ಯಾಕೆ ಹೇಳ್ಬೇಕು ನಾವು? ಬ್ಲಾ ಹೇಳ್ಬೇಕು. ಬ್ಲಾಕ್ ಪದಗಳು ಬ್ಲಾಂಕ್, ಬ್ಲಾಕ್, ಓಕೆ, ಇವೆಲ್ಲ ಜಾಸ್ತಿ ಬರ್ತವೆ. Blank, black, bladder, blanket. So ನಿಮಗೆ ಬ ಲ ಆ ಹೇಳಕ್ ಬರಲಿಲ್ಲ ಅಂತ ಹೇಳಿದ್ರೆ ಬ್ಲಾಂಕೆಟ್, ಬ್ಲಾಡರ್, ಬ್ಲಾಕ್ ಹೇಳಕ್ ಬರಲ್ಲ. ಸೊ ಮೂರು ಅಕ್ಷರನ ಕಂಬೈನ್ ಮಾಡಿ ಓದಕ್ ಬರ್ಬೇಕು. ನೀವು ಮೂರು ಅಕ್ಷರ ನೀವು ಓದಿದ್ರೆ ಈಗ ಬ್ಯಾಬ್ ಇವೆಲ್ಲ ಓದಿದ್ರೆ, ಬಟ್ ಅಲ್ಲಿ ಒಂದು ಕಾನ್ಸನೆಂಟ್ ಇತ್ತು, ಒಂದು ಇನ್ನೊಂದು ಕಾನ್ಸನೆಂಟ್, ಮಧ್ಯದಲ್ಲಿ ನಿಮ್ಗೆ ವೊವೆಲ್ ಇತ್ತು. ಬಟ್ ಈ ಮಧ್ಯದಲ್ಲಿ ಅಲ್ಲದೆ ಫಸ್ಟಿಗೆ ವೊವೆಲ್ ಪಕ್ಕನೆ ವೊವೆಲ್, ಸಾರಿ ಕಾನ್ಸನೆಂಟ್ ಪಕ್ಕನೆ ಕಾನ್ಸನೆಂಟ್ ಬಂದಾಗ ಅದು ಸ್ವಲ್ಪ ಕಷ್ಟ ಆಗೋದು. ಹಾಗಾಗಿ ಬ್ಲಾ. ಕನ್ನಡದಲ್ಲಿ ಈ ತರ ಕಾಂಬಿನೇಷನ್ ಇಲ್ಲ, ಬಹಳ ಕಡಿಮೆ. ಕನ್ನಡದಲ್ಲಿ ಕಾಂಬಿನೇಷನ್ ಇದ್ದು ಅದು ಇಂಗ್ಲಿಷ್ ಅಂತಾನೆ, ಇಂಗ್ಲಿಷ್ ಪದಗಳನ್ನು ಮಾತ್ರ ನಾವು ಹೇಳ್ತೀವಿ. ಯಾವ್ದಾದ್ರು ಪದ ನೀವು ಫಸ್ಟಿಗೆ ಒತ್ತಕ್ಷರ ಬರೋದು ಯಾವ್ದಾದ್ರು ಪದ ಇದೆಯಾ ಕನ್ನಡದಲ್ಲಿ? ಫಸ್ಟಿಗೆ ಒತ್ತಕ್ಷರ ಬರುವಂತಹ ಪದ ಯಾವ್ದಾದ್ರು ಇದೆಯಾ?
ಕ್ಷೇತ್ರ.
ಹಾ ನೋಡಿ, ಬಹಳ ಕಡಿಮೆ. ಕ್ಷೇತ್ರ, ಗುಡ್, ಕ್ಷೇತ್ರ. ಆಮೇಲೆ ಕ್ಷಮೆ, ಕ್ಷೀರ, ಕ್ಷಾಲೆ ಬರುತ್ತೆ ಬೇರೆ ಪದಗಳಲ್ಲಿ.
ಕ್ಷೇಮ.
ಹಾ,
ಕ್ಷೇಮ.
ಕ್ಷಾಲೆ ತುಂಬಾ ಇರೋದು. ಕ್ಷೇತ್ರ, ಕ್ಷಮೆ, ಕ್ಷೀರ, ಆಮೇಲೆ ಕ್ಷಿಪ್ರ, ಕ್ಷಿಪಣಿ, ಆಮೇಲೆ ಕ್ರಾಂತಿ, ಕಾಲೆ ಬರುತ್ತೆ, ಕ್ರಾಂತಿ ಅಲ್ವಾ?
ಕ್ರಾಂತಿ.
ಅದೇ ತರ ಇಂಗ್ಲಿಷ್ ಅಲ್ಲಿ ಬಹಳ ಪದಗಳಿವೆ, ಕನ್ನಡದಲ್ಲಿ ಒಂದಷ್ಟು ಪದಗಳು ಮಾತ್ರ ಇದಾವೆ, ಇಂಗ್ಲಿಷ್ ಅಲ್ಲಿ
ಡೈಜೆಸ್ಟ್.
ತುಂಬಾ ಪದಗಳಿವೆ. ಓಕೆ, ಹಾಗೆ ಈಗ ನಾವೇನ್ ಮಾಡ್ಬೇಕು, ಇದನ್ನ ಕೂಡ್ಸಕ್ ನೋಡ್ಬೇಕು. ಬ ಲ ಆ ಬ್ಲಾ. ಓಕೆ, ಸೊ ಹಾಗೆ ಬ್ಲ ಎ ಬ್ಲೆ, ಬ್ಲ ಇ ಬ್ಲಿ, ಬ್ಲ ಆ ಬ್ಲಾ, ಬ್ಲ ಅ ಬ್ಲ. ಗೊತ್ತಾಯ್ತಾ? ಇಷ್ಟೇ. ಈಗ ಇದನ್ನು ಓದ್ಬೇಕಾದ್ರೆ ನೀವು ಬ್ಯಾ ಬೇ ಬಿ ಬಾ ಬ ಓದಿ ಅಭ್ಯಾಸ ಇದೆ ತಾನೆ ನಿಮ್ಗೆ? ಬ್ಯಾ ಬೇ ಬಿ ಬಾ ಬ. ಅದಕ್ಕೆ ನೀವು ಮಧ್ಯದಲ್ಲಿ ಲ್ ಹಾಕ್ಬೇಕು. ಲ್ ಹಾಕಿದಾಗ ಏನಾಗುತ್ತೆ? ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲ, ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲ.
ಓಕೆ, ಬ್ಲಾ ಹೇಳಿ, ಬ್ಲಾ, ಬ್ಲೇ,
Play, play, blue, blow,
ಬ್ಲಿ, blah, ಬ್ಲ. Blah, ಬ್ಲೇ, ಬ್ಲಿ, ಬ್ಲಾ, ಬ್ಲ. ಇಲ್ಲಿ ನೋಡ್ಕೊಳ್ಳಿ, ಕರೆಕ್ಟ್ ಕನ್ನಡ ಪದ ಇದೆ ನೋಡಿ, ಕನ್ನಡ ಅಕ್ಷರ ಇದೆ. ಬ್ಲ, ಬ್ಲಾ ಅಲ್ಲ, ಬ್ಲ, ಬ್ಲಿ, ಬ್ಲೆ,
bla, play, Play,
blah. okay, so ಈಗ ಹಾ, ಅದೇ ತರ ಇದನ್ನ ಓದ್ಬೇಕು.
ನೆಕ್ಸ್ಟ್ ಲೈನ್ ಓದ್ರಿ. ಓದ್ಲಿ ಸರ್.
ಹಾ, ಓದ್ರಿ.
ಕ್ಲಾ, ಕ್ಲೇ, ಕ್ಲೀ, ಕ್ಲಾ, ಕ್ಲ.
ಹಾ, ನೆಕ್ಸ್ಟ್ ಇದು.
ಪ್ಲಾ, ಪ್ಲೇ, ಪ್ಲೀ, ಕ್ಲಾ, ಕ್ಲ.
ಹಾ, ಸೊ ಇದು ಪ್ಲಾ ಅಂತ ಹೇಳ್ಬಾರ್ದು, ಪ್ಲಾ ಅಲ್ಲ, ಫ, ಫ್ಲಾ. ಎಫ್ ಇರೋದ್ರಿಂದ ಫ್ಲಾ ಅಂತ ಹೇಳ್ಬೇಕು. ಓಕೆ, ಹಾ, ಈಗ ನೀವು ಒಂದು ಕೆಲಸ ಮಾಡಿ. ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಇದನ್ನ ಬರ್ಕೊಳ್ಳಿ. ಇದನ್ನ ಕನ್ನಡದಲ್ಲಿ ನಾನು ಹೇಗೆ ಬರ್ದಿದ್ದೀನಿ ಹಾಗೇ ಬರ್ಕೊಳ್ಳಿ. ಓಕೆ, ಆಮೇಲೆ ಇದು ಇದರಲ್ಲಿ ಯಾವ ತರ ಉಚ್ಚಾರಣೆ ಬರುತ್ತೆ, ಇದರಲ್ಲಿ ಯಾವ ತರ ಉಚ್ಚಾರಣೆ ಬರುತ್ತೆ. ಓಕೆ, ನೀವೇನಿಲ್ಲ, ಅದ್ರದ್ದು ಅಕ್ಷರ ಹಾಕೋದಾಯ್ತು. ಕ ಲ್ ಎ ಅಂತ ಹಾಕೊಳ್ಳಿ. ಕ ಲ್ ಎ ಕನ್ನಡದಲ್ಲೇ ಕೂಡಿಸ್ಕೊಳ್ಳಿ. ಕನ್ನಡದಲ್ಲಿ ಯಾವ ಸೌಂಡ್ ಬರುತ್ತೆ ಅದನ್ನೇ ಬರ್ದಾಯ್ತು. ಓಕೆ, ಬರ್ಕೊಳ್ಳಿ ಎಲ್ಲ ಇದು. ಈಗ ಇದೇ.
ಸರ್, ಇನ್ನೊಂದ್ಸಾರಿ ಹೇಳ್ರಿ ಸರ್.
ಹಾ, ಹೇಳ್ತೀನಿ ಹೇಳ್ತೀನಿ. ಇಲ್ಲ, ಅದರಲ್ಲಿ ಬರುತ್ತೆ, ನೆಕ್ಸ್ಟ್ ಹೇಳ್ತೀನಿ. ಈಗ ನೋಡಿ, ಅಲ್ಲ, ಈಗ ನೋಡಿ, ಕನ್ನಡದಲ್ಲಿ ಏನ್ ಅಕ್ಷರ ಇದೆ ಅದನ್ನೇ ಉಚ್ಚಾರಣೆ ಮಾಡೋದಾಯ್ತು. ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ. ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ. ಎಲ್ಲರೂ ಹೇಳಿ. ಬ್ಲಾ, ಬ್ಲೇ. ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದ್ರೊಬ್ರು.
ಬ್ಲಾ.
ಬ್ಲಾ, ಬ್ಲಾ ಅಲ್ಲ.
ಬ್ಲಾ.
bla,
ಹಾ, ನೋಡಿ, ಆ ಅಂತ ಹೇಳ್ಬಾರ್ದು, ಬ್ಲಾ ಅಂತ ಬರೋದಿಲ್ಲ. ಬ್ಲಾ ಅಂತಾರೆ ಏನು?
bla,
ಇದು ಬ್ಲಾ. ನೀವು ಕೆಳಗಡೆ ಒತ್ತು ಕೊಟ್ಟಾಗ ಬ್ಲಾ, blah.
bla, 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 bla,
black, black. ಕಪ್ಪು ಬಣ್ಣಕ್ಕೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀವಿ? ಕಪ್ಪು ಬಣ್ಣಕ್ಕೆ
bla, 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 play,
black, black. ಹಾ, blah, ಬ್ಲೇ,
blah, ಬ್ಲೇ.
Blah, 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 blah,
bla, play,
Blah
blah.
Bla,
ಬ್ಲೇ, ಬ್ಲೇ, ಬ್ಲೇ,
ಬ್ಲೇ ಬ್ಲೇ
ಬ್ಲೇ.
ಬ್ಲಿ, ಬ್ಲಿ, ಬ್ಲಿ,
ಬ್ಲಿ ಬ್ಲಿ ಬ್ಲಿ
bli, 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 bli,
blah, blah, blah,
blah blah
bla, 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 bla,
ಬ್ಲ, ಬ್ಲ, ಬ್ಲ.
ಬ್ಲ ಬ್ಲ ಬ್ಲ
ಹಾ, ಈಗ ಬ್ಲಾ, ಬ್ಲೇ, ಬ್ಲಾ, ಬ್ಲೇ, ಬ್ಲಾ, ಬ್ಲೇ ಈ ತರ ಪ್ರಾಕ್ಟೀಸ್ ಮಾಡಿ.
bla, bla, bla,
ಬ್ಲಾ, ಬ್ಲೇ,
bla, bla,
blah ಬ್ಲೇ
ಬ್ಲಿ, blah,
bla, play, bla, bla, bli, bla,
ಬ್ಲಿ, blah, blah, ಬ್ಲ.
Bla, bla,
okay, ಹಾಗೆ ಒಂದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓದ್ತಾ ಇದ್ರೆ ಅದು ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಸೊ ನಾನು ನೆಕ್ಸ್ಟ್ ಮಾಡಿಸ್ತೀನಿ, ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ ನಾನು. ಈಗ ಜಸ್ಟ್ ನಿಮಗೆ ಇದು ಇನ್ಫಾರ್ಮೇಶನ್, ಪ್ರಾಕ್ಟೀಸ್ ಆಮೇಲೆ ಇರುತ್ತೆ. ಓಕೆನಾ? ಈಗ ಇದು ಹಾಗೇನೆ ಕ್ಲಾ, ಕ್ಲಾ, ಕ್ಲೇ,
Cla, clay, clay,
ಕ್ಲಿ, ಕ್ಲಾ,
cli, cla,
ಕ್ಲ.
Cla,
ಕ್ಲಾ, ಕ್ಲೇ, ಕ್ಲಿ, ಕ್ಲಾ, ಕ್ಲ ಅಂತ ಹೇಳ್ಬೇಕು.
cla, L
ಕ್ಲಾ ಕ್ಲೇ ಕ್ಲಿ ಕ್ಲಾ.
ಕ್ಲಿ ಕ್ಲಾ. ಹಾ, ಈಗ ಇದನ್ನ ನೀವು ಇನ್ನು ಬಿಡಿಸ್ಕೊಂಡು ಓದೋದಾದ್ರೆ ಇದು ಕ್ಲ ಪ್ಲಸ್ ಆ ಅಂದ್ರೆ ಇದು ಬ್ಲ ಪ್ಲಸ್ ಆ. ಅದೇ ತರ ಬಿಡಿಸ್ಕೊಂಡು ಓದ್ತೀರಾ? ಕ್ಲ ಪ್ಲಸ್ ಆ, ಕ್ಲ ಆ ಕ್ಲಾ, ಕ್ಲ ಎ ಕ್ಲೆ, ಕ್ಲ ಇ ಕ್ಲಿ, ಕ್ಲ ಆ ಕ್ಲಾ.
L
ಒಂದು ನಿಮಿಷ, ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ ಎಲ್ಲರೂ.
A.
Sir, direct ಓದೋದೇ ಈಜಿ ಅಂತ ಆಯ್ತದೆ ಸರ್.
ಯಾವುದು?
ಡೈರೆಕ್ಟ್ ಓದೋದೇ ಈಜಿ ಅಂತ ಆಗ್ತದೆ ಸರ್.
ಹಾ, ಅದೇ ಡೈರೆಕ್ಟ್ ಓದ್ಬೇಕು ಅಂತ ಗೊತ್ತಾಗ್ಬೇಕಲ್ವ ನಿಮಗೆ. ಡೈರೆಕ್ಟ್ ಸುಮ್ಮನೆ FLO ಹೆಂಗ್ ಓದ್ತೀರಾ? ಕಂಬೈನ್ ಮಾಡಕ್ ಆಗ್ಬೇಕದು. ಸೊ ಅದಕ್ಕೆ ಫಸ್ಟ್ ನಮ್ಗೆ ಇದು ಕಾಂಬಿನೇಷನ್, ಆಮೇಲೆ ಇದು ಕೂಡಿಸ್ಬೇಕು. ಕಂಬೈನ್ ಮಾಡಿ ಆಮೇಲೆ ಕೂಡಿಸಾಗ ಏನಾಗುತ್ತೆ, ಓದ್ಲಿಕ್ಕೆ ಈಸಿ ಆಗುತ್ತೆ. ಓಕೆ, ಸೊ ಕ್ಲ ಆ ಕ್ಲ ಇ ಕ್ಲಿ, ಕ್ಲ ಆ ಕ್ಲಾ, ಕ್ಲ ಆ ಕ್ಲ.
ಕ್ಲ ಅ
ಓಕೆ, ಸೊ ಇಲ್ಲ ನೀವು ಡೈರೆಕ್ಟ್ ಆಗಿ ಓದೋದು ಈಸಿ ಅಂತ ಆದ್ರೆ ಡೈರೆಕ್ಟ್ ಓದಿ, ಆದ್ರೆ ಡೈರೆಕ್ಟ್ ಆಗಿ ಕರೆಕ್ಟ್ ಆಗಿ ಓದೋದು ಗೊತ್ತಿರಬೇಕು. ಓಕೆ, ಕ್ಲಾ ಕ್ಲೇ ಕ್ಲಿ ಕ್ಲಾ ಕ್ಲ.
ಕ್ಲಿ ಕ್ಲೋ ಕ್ಲ.
ಹಾಗೆ ಇದು ಫ್ಲಾ ಫ್ಲೇ ಫ್ಲೀ ಫ್ಲಾ ಫ್ಲ. ಸೊ ಇದು ನಿಮಗೆ
ಕ್ಲಾ ಫ್ಲೇ ಫ್ಲೇ ಫ್ಲಾ ಫ.
ಮೂರು ಅಕ್ಷರಗಳನ್ನ, ಮೂರು ಶಬ್ದಗಳನ್ನ ಒಟ್ಟಿಗೆ ಹೇಳ, ಮೈಕ್ ಆಫ್ ಮಾಡ್ಕೊಳ್ಳಿ. ಮೂರು ಅಕ್ಷರಗಳನ್ನ, ಮೂರು ಅಕ್ಷರ ಅಂದ್ರೆ ಮೂರು ಶಬ್ದ. ಇಲ್ಲಿ ಕನ್ನಡದಲ್ಲಿ, ಇಂಗ್ಲಿಷ್ ಅಲ್ಲಿ ಮೂರು ಅಕ್ಷರಗಳು. ಓಕೆ, ಮೂರು ಶಬ್ದಗಳು, ಒಂದು ಅಕ್ಷರಕ್ಕೆ ಒಂದು ಶಬ್ದ ಇದೆ ಅಲ್ವಾ? ಈಗ ಇದನ್ನ ಸಪರೇಟ್ ಆಗಿ ನೀವು ಹೇಳ್ಬೇಕಂದ್ರೆ ಫ್ಲ ಆ ಫ್ಲ, ಫ್ಲ ಎ ಫ್ಲೆ, ಫ್ಲ ಇ ಫ್ಲಿ, ಫ್ಲ ಆ ಫ್ಲಾ, ಫ್ಲ ಅ ಫ್ಲ. ಓಕೆ, ಸೊ ಇದು ಇಲ್ಲಾಂದ್ರೆ ಫ್ಲಾ ಫ್ಲೇ ಫ್ಲಿ ಫ್ಲಾ ಫ್ಲ ಆ ತರನು ಹೇಳ್ಬೋದು. ಅರ್ಥ ಆಯ್ತಾ? ಸೊ ಇದನ್ನೆಲ್ಲ ನಾವು ಏನಕ್ಕೆ ನಾವು ಅಕ್ಷರಗಳು ಈಗ ಯಾಕೆ ಬೇಕು, ಇದನ್ನ ಓದ್ಬೇಕಲ್ವಾ? ಇದು ಪದದಲ್ಲಿ ನಾವು ಓದ್ಬೇಕು ಅಲ್ವಾ? ಈಗ ಇದರ ನೋಡಿ, ಇದು ಇದರದ್ದು ಪದ. ನಾವೀಗೇನ್ ಓದಿದ್ವಿ? ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲ, ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲ ಅಂತ ಏನ್ ಓದಿದ್ವಿ, ಅದೇ ಕಾಂಬಿನೇಷನ್ ಅಲ್ಲಿ ಇರುವಂತಹ ಪದಗಳಿವೆ. ಓಕೆ, ಸೊ ನಿಮಗೆ ಇದು ಬ್ಲಾ ಓದೋದ್ ಬರುತ್ತಾ? ಆಮೇಲೆ ಇದೇನಿದು? ಇದೇನಿದು? ಕ ಬ್ಲಾ ಬ್ಲಾಂಕ್.
ಬ್ಲ್ಯಾಂಕ್.
ಬ್ಲೇ ಓದಕ್ ಬರುತ್ತಾ? ಆಮೇಲೆ ಏನ್ ಎರಡು ಅಕ್ಷರ ಇದೆ ಅಷ್ಟೇ, ಡ್, ಬ್ಲೆ ಂಡ್ ಬ್ಲೆಂಡ್. ಬ್ಲಿ ಓದಕ್ ಬರುತ್ತಾ? ಎರಡು ಅಕ್ಷರ ಮುಂದೆ ಇದೆ, ಅದು ಈಸಿಯಾಗಿ ಓದ್ಬೋದು. ಬ್ಲಿ ಕ್ blink. Block, CK CK ಅಂತ ಬಂದ್ರೆ ನೀವು ಕ ಅಂತ ಓದ್ಬೇಕು, ಒಂದೇ ಸೌಂಡ್ ಹೇಳಬೇಕು. ಬ್ಲಾಕ್ ಬ್ಲಾಕ್. ಬ್ಲ ಬ್ಲ ಓದಕ್ ಬರುತ್ತಾ? ಒಂದ್ ಅಕ್ಷರ ಹಾಕೊಂಡ್ರೆ ಏನಾಗುತ್ತೆ? ಬ್ಲರ್. ಸೊ ಇದೇನಾಗುತ್ತೆ? ಬ್ಲಾಂಕ್. ಇದು ಬ್ಲೆಂಡ್, ಇದು ಬ್ಲಿಂಕ್, ಇದು ಬ್ಲಾಕ್.
ಸರ್, ಅದು ಮೈಕ್ ಒಂದು ಸ್ವಲ್ಪ ಆಫ್ ಮಾಡಕ್ಕೆ.
ಇಲ್ಲ ನಮ್ದೇನೆ, ಇಲ್ಲ ತರಕಾರಿ ಮಾರೋರು ಬಂದಿದ್ದಾರೆ.
ನಾವು ಕಳಿಸ್ತೀವಿ ಬಿಡಿ.
ಹಾ,
ನಾವು ಕಳ್ಸೋಣ.
ಈಗ ನಮ್ದೇ ಮೈಕ್ ಆಫ್ ಮಾಡ್ಬೇಕಾಗುತ್ತೆ. ಅವ್ರು ಹೋಗ್ತಾರೆ ಒಂದು 2 ನಿಮಿಷ ಅಷ್ಟೇ. ಡೈಲಿ ಇದೇ ಟೈಮ್ ಬರ್ತಾರೆ.
ಸರ್, ಬ್ಲೆಂಡ್ ಹೆಂಗ್ ಗೊತ್ತೇನೆ
Every day same time ಬರ್ತದೆ.
ಹಾ, ಎರಡು ಟೈಮ್ ಸೇಮ್ ಟೈಮ್ ಬರ್ತಾರೆ.
ಸರ್? ಬ್ಲೆಂಡ್.
Same.
Blur ಯಾರೋ ಬೈತಾ ಇದ್ದಾರೆ, ಮೈಕ್ ಆಫ್ ಮಾಡ್ಕೊಳ್ಳಿ ಯಾರಾದ್ರು. ಓಕೆ, ಸೊ ನೋಡಿದೆ, black, blend, blink, block, block ಅಲ್ಲ, blank, blank, blend, blink, block, blur. So ಈ ಪದಗಳನ್ನು ಓದಬೇಕು ಅಂದ್ರೆ ನಿಮಗೆ ಕಾಂಬಿನೇಷನ್ ಓದಕ್ ಬರ್ಬೇಕು. ಫಸ್ಟ್ ಮೂರು ಅಕ್ಷರಗಳು ಕಾಂಬಿನೇಷನ್ ಓದಕ್ ಅಂತಂದ್ರೆ ಮತ್ತೆ ಮುಂದೆ ಎರಡು ಅಕ್ಷರ ಇರ್ಬೋದು, ಎರಡು ಅಕ್ಷರ ಫೋನಿಕ್ಸ್ ಮೂಲಕ ನೀವು ಓದ್ಬೋದು, ರೈಟ್? ಈಗ ಇಲ್ಲಿ ಹಾಗೆ ನೋಡಿ, ಬ್ಲಾಕ್, ಇದು ಬ್ಲಾಕ್ ಲೇ ಬ್ಲಿ ಬ್ಲಾ ಬ್ಲಾ ಅಂತಲ್ವಾ? ಟೈಮ್ 8:30. ಕ್ಲಾ, ಇದು ಕ್ಲಾ ಕ್ಲೇ ಕ್ಲಿ ಕ್ಲಾ ಕ್ಲ. ಸೊ ಇದು ಕ್ಲಾ,
Clap, flower, clock, flower,
ಹಾ, ಕ್ಲಾ. ಇದೇನಾಗುತ್ತೆ? ಕ್ಲಾ, ಕ್ಲೇ, ಕ್ಲೀ, ಕ್ಲಾ, ಕ್ಲ, clap, ಕ್ಲಾ, ಪಿ ಹಾಕೊಳ್ಳಿ, ಕ್ಲಾಪ್, ಕ್ಲಾಪ್, clever, clever.
flip, club, club,
So ಇಲ್ಲಿ ಕೊನೆಯಲ್ಲಿ, ಇಂಗ್ಲಿಷ್ ಅಲ್ಲಿ ಕೊನೆಯಲ್ಲಿ ಇ ಆರ್ ಬಂತು ಅಂದ್ರೆ ಅದನ್ನ ಅರ್ ಅಂತ ಓದ್ರಿ, ಅದು ರೂಲ್, ಅರ್ ಅಂತ ಓದ್ಬೇಕು. So clever, clever, click, clip, click, clock, clock, club, club. ಈಗ ಇಷ್ಟು ಪದ ನೋಡಿ, ಈಸಿಯಾಗಿ ಓದಕ್ ಬರುತ್ತೆ ನಮಗೆ ಇಷ್ಟು. ನೆಕ್ಸ್ಟ್ ನೋಡಿ, ಫ್ಲ ಆ ಫ್ಲಾಗ್, ಫ್ಲ ಎ ಫ್ಲೆಶ್. ಇಂಗ್ಲಿಷ್ ಅಲ್ಲಿ ಎಸ್ ಎಚ್ ಬಂತ, S H ನ ಇಶ್ ಅಂತ ಹೇಳ್ಬೇಕು, ಎಸ್ ಎಚ್ ಬಂದ್ರೆ ಇಶ್ ಅಂತ ಹೇಳ್ಬೇಕು.
flag, flush,
ಅದರ ಮುಂದೆ ಪಾಠ ಇದೆ. Flag, flesh, flip, flop, ಫ್ಲಾ.
flip.
ನೋಡಿ, fla, flay, flee, flop, ಫ್ಲ, flag, flesh, flip, flop, flush. ಇದರ ಮೀನಿಂಗ್ ಏನು ತಲೆ ಕೆಡಿಸ್ಕೋಬೇಡಿ. ಫ್ಲೆಶ್ ಅಂದ್ರೆ ಫ್ಲಾಪ್ ಅಂದ್ರೆ ಫ್ಲಿಪ್ ಅಂದ್ರೆ ಮೀನಿಂಗ್ ಬೇಡ ನಮಗೆ. ಪದಗಳನ್ನು ಉಚ್ಚಾರಣೆ ಮಾಡಲಿಕ್ಕೆ ಫಸ್ಟ್ ಕಲಿಬೇಕು. ಓಕೆ, ಸೊ ಮೀನಿಂಗ್ ಮುಂದೆ ಅರ್ಥ ಆಗ್ತಿಲ್ವಾ? ಈ ಪದಗಳನ್ನು ಓದ್ಲಿಕ್ಕೆ ನಮಗೆ ಕಾಂಬಿನೇಷನ್ ಮಾಡ್ತಾ ಇರೋದು. ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ನೀವು ಕ್ಲಿಪ್ ಓದಿ, ಕ್ಲಾಪ್ ಓದಿ, ಕ್ಲಬ್ ಓದಿ ಅಂತ ಅನ್ಕೊಂಡ್ಬಿಟ್ರೆ ಹೆಂಗ್ ಓದಕ್ಕಾಗುತ್ತೆ ಅದು? ಅದಕ್ಕೆ ಅದನ್ನು ಓದೋ ರೀತಿ ವಿಧಾನ ಹೇಗೆ? ಫಸ್ಟ್ ನಮಗೆ ಈ ಕಾಂಬಿನೇಷನ್ ಗೊತ್ತಾಗಬೇಕು. CLU ಬಂದ್ರೆ ಕ್ಲ, CLU clue ಅಂತ ಬರುತ್ತೆ, ಬಟ್ ಫಸ್ಟ್ ಬೇಸಿಕ್ ನಾವು ಕಲಿಬೇಕು, ಕ್ಲ ಅಂತಾನೆ ಕಲಿಬೇಕು. ಈಗ CLI ಕ್ಲೈ ಅಂತ ಬರುತ್ತೆ, CLA clay ಅಂತ ಬರುತ್ತೆ, AEIOU ಆ ಸೌಂಡ್ ಬರುತ್ತೆ, ಬಟ್ ಆ ಸೌಂಡ್ ಆಮೇಲೆ ಕಲಿಯೋಣ. ನಮಗೆ A E ಆ ಕೂಡಿಸ್ಬೇಕು ಅಷ್ಟೇ.
ಸರ್, ಬ್ಲಡ್ ಹೆಂಗ್ ಬರ್ತದೆ?
ಬ್ಲಡ್, ಬ್ಲಡ್ ಕಾಂಬಿನೇಷನ್ ಬೇರೆ, ಇದು ಬ್ಲಡ್.
ಅಂದ್ರೆ ಡಬಲ್ ಓ ಹೆಂಗ್ ಬರ್ತದೆ ಸರ್?
ಅದು ಹೆಂಗ್ ಬರ್ತದೆ ಈಗ ಬೇಡ, ನಾವು ಬೇಸಿಕ್ ಕಲಿತಾ ಇದೀವಿ. ನೀವು 3-4 ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಡಬಲ್ ಓ ಯಾಕೆ ಹಾಕ್ಬೇಕು, ಯಾಕೆ ಬರುತ್ತೆ ಅಂತ. ಓಕೆ, ಸರಿ.
ಹಾಂ, ಓಕೆ.
ಹಾ, ಸೊ ನೋಡಿ, ಈಗ ಏನ್ ನಿಮಗೆ ತಲೆ ಡೌಟ್ ಬರ್ತಾ ಇದೆ, ಅದಕ್ಕೆಲ್ಲ ಉತ್ತರ ಮುಂದೆ ಸಿಗುತ್ತೆ. ಓಕೆ, ಇದು ನೀವು ಅಂದಿದ್ದು ಬ್ಲಡ್, ಆಕ್ಚುಲಿ ಬ್ಲಡ್ ಅಲ್ಲ ಅದು blood. So blood double O ಅಂತ ಹೇಳಿದ್ರೆ ಡಬಲ್ ಓ ಕಾಂಬಿನೇಷನ್ ಬರುತ್ತೆ. ಡಬಲ್ ಓ ಅಂತ ಹೇಳಿದ್ರೆ ಅದು ಫೋನೋಗ್ರಾಮ್. ಡಬಲ್ ಓ ಬಂದಾಗ ನಿಮಗೆ ಡಬಲ್ ಓಗೆ ನಿಮಗೆ 5 ಸೌಂಡ್ಸ್ ಬರುತ್ತೆ. ಐದಲ್ಲ, 4. ಡಬಲ್ ಓ ಬಂದಾಗ ಹೂ ಅಂತ ಬರುತ್ತೆ, ಹೂ ಅಂತ ಬರುತ್ತೆ, ಅ ಅಂತ ಬರುತ್ತೆ, ಓ ಅಂತ ಬರುತ್ತೆ. ಡಬಲ್ ಓ ಪದ ಬಂದಾಗ, ಡಬಲ್ ಓ ಅಕ್ಷರ ಬಂದಾಗ ಹೂ ಬರ್ಬೋದು. For example look, took, shook, ಇದರಲ್ಲಿ ಉ ಉ ಉ ಅಲ್ಲಿ ಡಬಲ್ ಓ ಬರುತ್ತೆ, ಹೂ ಬರ್ಬೋದು.
ಸರ್, ಇವು ನಾಲ್ಕು ಇದಾವಲ್ಲ ಸರ್ ನಮ್ಗೆ ಇದ್ರಲ್ಲಿ.
ಊನೇ ಹಾಕ್ಬೇಕು, ಆನೇ ಹಾಕ್ಬೇಕು, ಓನೇ ಹಾಕ್ಬೇಕು.
ಈಗ ತಲೆ ಕೆಡಿಸ್ಕೋಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಅದನ್ನೇ ಕೇಳ್ತಾ ಇದ್ದೀನಿ.
ಸರ್, ಬೇಡ ಸರ್, ಹೇಳೋದು ತುಂಬಾ ಕನ್ಫ್ಯೂಸ್ ಆಗುತ್ತೆ.
ಸರ್.
ಇಲ್ಲ, ನಿಮ್ಗೆ ಇದೇ ದಾರಿ ಇರೋದು. ನೀವು ಇದನ್ನ ಯಾವ ಈಗ ನಾನು ಪಾಠ ಕಲಿಸಿಲ್ವಲ್ಲ ಇದನ್ನ, ಈಗ ಯಾಕೆ ತಲೆ ಕೆಡಿಸ್ಕೋತಿದ್ರಾ ನಿಮಗೆ?
ಸರ್, ಮುಂದೆ ನೀವು ಹೇಳ್ಕೊಡ್ವಂತ್ರಿ ಅದನ್ನ.
ಮುಂದೆ ನಾನು ಹೇಳ್ಕೊಡ್ತೀನಿ, ಅದನ್ನೇ ನಾನು ಹೇಳ್ತಾ ಇರೋದು. ಈಗ ನಾನು ಹೇಳ್ತಾ ಇಲ್ಲ.
ಈಗ ಬೇಡ ಸರ್ ಅದು.
ಸರ್.
ಅಯ್ಯೋ, ಈಗ ನಾನು ಸದ್ಯಕ್ಕೆ
ಬೇಡ ಸರ್, ಈ ಸದ್ಯಕ್ಕೆ ಬೇಡ ಅದು.
ಯಾಕಂದ್ರೆ ಈಗ ನಮಗೆ ತುಂಬಾ ಇದಾಗುತ್ತೆ.
ಮೇಡಮ್, ನಾನು ಹೇಳೋದು ಕೇಳಿ, ನಾನು ಹೇಳೋದು ಕೇಳಿ. ನಾನು ಈಗ ಅದನ್ನ ಕಲಿಸ್ತಾ ಇಲ್ಲ. ಅವರು ಡಬಲ್ ಓ ಯಾಕೆ ಬರುತ್ತೆ ಸರ್ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಡಬಲ್ ಓ ಬರಕ್ಕೆ ಅದು ಬೇರೆನೆ ಪಾಠ ಇದೆ, ಅದಕ್ಕೆ ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ. ಅದು ಈಗ ಮಾಡಲ್ಲ, ಇನ್ನು 3 ತಿಂಗಳು ಬಿಟ್ಟು ಅದನ್ನ ಮಾಡೋದು, ಆಯ್ತಾ?
ಸರ್.
ಹಾ.
ಸರ್, ಏನ್ ನಡೀತಾ ಇದೆ ಅದಕ್ಕೆ ಕ್ವಶನ್ ಕೇಳ್ತೀನಿ.
ಹಾ ಹಾ ನಾನು ಅದು ನೋಡಿ, ಎಲ್ಲರೂ ದಯವಿಟ್ಟು ನಿಮಗೆ ಅದೆಲ್ಲ ಡೌಟ್ ಬರ್ಲಿ, ಡೌಟ್ ಬಂದು ಅವ್ರು ಕೇಳಿದ್ರೆ ತಪ್ಪಿಲ್ಲ.
ಮುಂದೆ ಇನ್ನ ಏನ್ ಸರ್ ಇವಾಗ?
ಯಾಕಂದ್ರೆ ಅವ್ರಿಗೆ ಅದು ಕ್ಲಾರಿಟಿ ಸಿಗ್ಬೇಕಲ್ವಾ? ಯಾಕಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ, ಇಲ್ಲಿ ಬ್ಲರ್ ಅಂತ ಬಂತು, ಇಲ್ಲಿ ಬ್ಲರ್ ಅಂತ ಬಂತಲ್ವಾ? ಸೊ ಈ ಇದಕ್ಕೆ ನಾವು ಡ ಹಾಕಿದ್ರೆ ಬ್ಲಡ್ ಆಯ್ತಲ್ವಾ? ಹಾಗಾದ್ರೆ BLUD blood ಅಂತ ಅವ್ರಿಗೆ ಡೌಟ್ ಬಂದಿರೋದ್ರಿಂದ ಅದು ಅವ್ರು ಕೇಳಿದ್ರು. ಓಕೆ, ಆಲ್ರೈಟ್, ಓಕೆ. ಸೊ ನಿಮಗೆ ಏನಾದ್ರು ಡೌಟ್